ನಾನ್ ಹೇಗೆ ಯಾರಿಗಾದರೂ ನೋವು ಕೊಡಬಹುದು? ಯಾರನ್ನಾದರೂ ಕೊಲ್ಲೋದು ನನ್ನಿಂದ ಹೇಗೆ ಸಾಧ್ಯ? ಮುಕ್ತರಾಗೋಕೆ ಬೇಕಾದ ಮೊದಲ ವಿಷಯ ಅಂದ್ರೆ ನಿಮ್ಮ ಬಗ್ಗೆ ನಿಮಗೆ ಮೊದಲು ಕರುಣೆ ಇರಬೇಕು, ಒಳ್ಳೆಯ ಭಾವನೆ ಇರಬೇಕು ತಾನೇ? ನೀವು ನಿಮ್ಮದೇ ಹಿತಚಿಂತಕರಲ್ಲದೇ ಇದ್ರೆ ನಿಮ್ಮಿಂದ ನಿಮ್ಮ ಉದ್ಧಾರ ಆಗೋಕೆ ಹೇಗೆ ಸಾಧ್ಯ? ನೀವು ಯಾರದೋ ಕುತ್ತಿಗೆಯ ಮೇಲೆ ಚೂರಿ ಇಡ್ತಾ ಇದ್ದೀರಿ ಅಂದ್ರೆ ಅದರರ್ಥ ನಿಮ್ಮ ಕುತ್ತಿಗೆಯ ಮೇಲೆ ಚೂರಿ ಇಡೋದನ್ನ ಕೂಡ ನೀವು ಸಹಿಸಬೇಕಾಗತ್ತೆ.
ಎಲ್ಲಕ್ಕಿಂತ ಹೆಚ್ಚಾಗಿ ಗೋವಿಗೆ ನಮ್ಮಲ್ಲಿ ಮಹತ್ವ ಕೊಡಲಾಗತ್ತೆ. ಹಸುವಿನಲ್ಲಿ ಪೌರಾಣಿಕ ದೇವತೆಗಳ ನಿವಾಸವಿದೆ ಅಂತೆಲ್ಲ ಹೇಳಲಾಗತ್ತೆ. ಇದಕ್ಕೆ ಸಂಬಂಧಿಸಿದಂತೆ ವೇದಾಂತದಲ್ಲೇನಿದೆ?
ವೇದಾಂತವನ್ನ ತಿಳಿದವರು ಹೇಳೋದೇನಂದ್ರೆ, ಎಲ್ಲೆಲ್ಲಿ ಚೈತನ್ಯವಿದೆಯೋ ಅಲ್ಲೆಲ್ಲ ನನ್ನ ಚೈತನ್ಯವೇ ಇರೋದು. ಚೈತನ್ಯದ ವೃದ್ಧಿಯನ್ನೇ ಧರ್ಮ ಅನ್ನೋದಾದ್ರೆ ಈ ಚೈತನ್ಯ ಮುಕ್ತಿಗೆ ಯೋಗ್ಯ, ಆ ಚೈತನ್ಯ ಮೃತ್ಯುವಿಗೆ ಯೋಗ್ಯ ಎಂದು ಹೇಗೆ ಹೇಳೋಕೆ ಸಾಧ್ಯ? ಅರಿತವರು ಹೇಳಿದ್ದೇನೆಂದ್ರೆ, ಕೋಳಿ, ಜಿಂಕೆ, ಹಸು ಯಾವುದೇ ಇರಲಿ ಎಲ್ಲರ ದುಃಖವು ಒಂದೇ, ನೋವು ಎಲ್ಲರಿಗೂ ಒಂದೇ ರೀತಿಯಾಗಿರುತ್ತಲ್ವಾ? ಚೈತನ್ಯದ ಮೂಲ ಸ್ವಭಾವ ಏನು? ನಾವು ಹುಟ್ಟಿದಾಗ ನಮಗೆ ಸಿಕ್ಕಿದ್ದೇನು ಅಂತ ನೋಡಿ. ಪಶು ಹಿಂಸೆಗೆ ವಿರುದ್ಧವಾಗಿ ಕಬೀರದಾಸರು ಎಷ್ಟು ಸ್ಪಷ್ಟವಾಗಿ ಮಾತನಾಡಿದ್ರಂದ್ರೆ ಬೇರೆ ಯಾರೂ ಕೂಡ ಅಷ್ಟು ನಿಖರ ಮಾತುಗಳನ್ನಾಡಿಲ್ಲ. ಮತ್ತೆ ಅದು ಕೂಡ ಎಂಥ ಕಾಲದಲ್ಲಿ? ಪಶುಬಲಿ ಅನ್ನೋದು ಅತ್ಯಂತ ಸಾಮಾನ್ಯವಾಗಿದ್ದ ಕಾಲದಲ್ಲಿ. ಹಾಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಿರ್ತೀನಿ, ಒಬ್ಬ ವ್ಯಕ್ತಿ ಬೇರೊಬ್ಬರ ಮೇಲೆ ಹಿಂಸಾತ್ಮಕನಾಗಿದ್ರೆ ಅವನು ಎಲ್ಲರ ಮೇಲೂ ಮತ್ತು ತನ್ನ ಮೇಲೂ ಅಷ್ಟೇ ಹಿಂಸಾತ್ಮಕನಾಗಿರ್ತಾನೆ.
ನಮಸ್ಕಾರ ಆಚಾರ್ಯಜಿ. ನಾವು ಪೌರಾಣಿಕ ಸಂಗತಿಗಳನ್ನ ಕೇಳ್ತಾ ಇರ್ತೀವಿ. ಸನಾತನ ಪರಂಪರೆ ಎಂಬಂತಹ ಪದಗಳನ್ನ ತುಂಬಾ ಹಗುರವಾಗಿ ಬಳಸ್ತಾ ಇರ್ತೀವಿ. ಅದರಲ್ಲೂ ಕೆಲವು ಪ್ರಾಣಿಗಳಿಗೆ ವಿಶೇಷ ಮಹತ್ವ ನೀಡುವ ಪ್ರವೃತ್ತಿ ನಮ್ಮಲ್ಲಿದೆ. ನಾನು ಪಶು ಕಲ್ಯಾಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಕೇಳ್ತಿದ್ದೀನಿ. ಹಿಂದೂ ಧರ್ಮದ ದೃಷ್ಟಿಯಿಂದ ನಮಗೆ ಏನು ಹೇಳಲಾಗತ್ತಂದ್ರೆ ಎಲ್ಲಕ್ಕಿಂತ ಗೋವಿಗೆ ಹೆಚ್ಚಿನ ಆದ್ಯತೆ, ಮಹತ್ವ ಇದೆ ಅಂತ. ಹಸುವಿನಲ್ಲಿ ದೇವತೆಗಳು ಪ್ರತಿರೂಪವಿದೆ ಅಂತಾನೂ ಹೇಳಲಾಗತ್ತೆ. ಆದರೆ ಕೆಲವೊಂದು ಪ್ರಾಣಿಗಳನ್ನ ನಿಕೃಷ್ಟವಾಗಿ ಕಾಣಲಾಗತ್ತೆ. ಇದರ ಬಗ್ಗೆ ವೇದಾಂತದಲ್ಲಿ ಏನಿದೆ? ಇದೆಲ್ಲದರ ಹಿಂದೆ ಏನಾದ್ರೂ ಅರ್ಥವಿದೆಯೋ? ಅಥವಾ ಇದನ್ನ ಸಂಪೂರ್ಣ ತಪ್ಪು ಕಲ್ಪನೆ ಅಂತ ತಿರಸ್ಕರಿಸಬೇಕೋ ಹೇಗೆ? ಇದರಲ್ಲೇನಾದ್ರೂ ಸತ್ಯಾಂಶ ಇದೆಯಾ?
ವೇದಾಂತ ಈ ವಿಷಯದಲ್ಲಿ ತುಂಬಾ ಸ್ಪಷ್ಟವಾಗಿಯೂ ನೇರವಾಗಿಯೂ ಮಾತನಾಡುತ್ತೆ. ಸನಾತನ ಧರ್ಮದ ವ್ಯಾಖ್ಯಾನದಿಂದಾನೇ ಶುರು ಮಾಡೋಣ. ಚೈತನ್ಯದ ಪ್ರವರ್ಧಮಾನವನ್ನೇ ಧರ್ಮ ಎನ್ನಲಾಗತ್ತೆ, ಸರಿನಾ? ಮನಸ್ಸನ್ನ ಆತ್ಮದ ಕಡೆಗೆ ಕೊಂಡೊಯ್ಯೋದನ್ನ ಸನಾತನ ಧರ್ಮ ಅಂತ ಹೇಳಲಾಗತ್ತೆ. ಅದನ್ನೇ ಬೇರೆ ಶಬ್ದಗಳಲ್ಲಿ ಹೇಳೋದಾದ್ರೆ ಚೈತನ್ಯದ ವೃದ್ಧಿ ಅಂತ ಹೇಳಬಹುದು. ನಾನು ಹೇಳಿದ್ದನ್ನ ಹೇಳಿ ನೋಡೋಣ. ಚೈತನ್ಯದ ವೃದ್ಧಿಯೇ ಧರ್ಮ. ಇದನ್ನ ಹೊರತುಪಡಿಸಿ ಬೇರೆ ಇನ್ನಾವುದೂ ಧರ್ಮವಲ್ಲ. ಈ ವ್ಯಾಖ್ಯೆಯಲ್ಲಿ ಎಲ್ಲಿಯಾದರೂ ಮಾನವ ಚೈತನ್ಯದ ವೃದ್ಧಿಯೇ ಧರ್ಮ ಅಂತ ಹೇಳಲಾಗಿದೆಯಾ? ಚೈತನ್ಯ ಅನ್ನೋದು ಅದು ಎಲ್ಲಿಯೇ ಇರಲಿ, ಅದರ ವೃದ್ಧಿಯನ್ನೇ ಧರ್ಮ ಎನ್ನಲಾಗತ್ತೆ. ಮತ್ತೊಂದೇನಂದ್ರೆ, ಚೈತನ್ಯ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿರತ್ತಾ? ಅದಕ್ಕೆ ಬೇರೆ ಬೇರೆ ಸ್ವರೂಪವಿದೆಯಾ? ಅಥವಾ ತನ್ನ ಮೂಲ ಸ್ವರೂಪದಲ್ಲಿ ಚೈತನ್ಯ ಒಂದೇ ಆಗಿರತ್ತೋ?
ತಿಳಿದವರು ಹೇಳಿದ್ದೇನು ಗೊತ್ತಾ? ಪೀರ್ ಸಬನ್ ಕಿ ಏಕ್ ಹೈ, ಮುರ್ಗಿ ಹಿರಣಿಗಾಯ್. ನೋವು ಎಲ್ಲರಿಗೂ ಒಂದೇ ರೀತಿಯಾಗಿರತ್ತಲ್ವಾ? ನಮ್ಮ ಚೈತನ್ಯದ ಮೂಲ ಲಕ್ಷಣ ಯಾವುದು? ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಜನ್ಮದಿಂದಲೇ ನಮಗೆ ಸಿಕ್ಕಿರೋದೇನು? ದುಃಖ. ಅಂದ್ರೆ ಚೈತನ್ಯದ ಮೂಲ ಸ್ವಭಾವವೇ ದುಃಖ ಮತ್ತು ಬಂಧನ. ಪೀರಂದ್ರೆ ನೋವು. ಈ ನೋವು ಕೋಳಿಗೂ ಇದೆ, ಜಿಂಕೆಗೂ ಇದೆ, ಹಸುವಿಗೂ ಇದೆ. ಅದೇ ಸಾಲಿನಲ್ಲಿ ಮುಂದೆ ಮನುಷ್ಯನನ್ನು ಕೂಡ ನೀವು ಸೇರಿಸಿ, ಹಾಗೆ ಇನ್ನೂ ನೂರಾರು ಜೀವಿಗಳನ್ನ ಸೇರಿಸಿ ಬಿಡಿ. ಎಲ್ಲದರ ನೋವು ಒಂದೇ ರೀತಿಯಾಗಿರತ್ತೆ ಅಲ್ವಾ? ಬಂಧನದಿಂದ ಎಲ್ಲರೂ ಕೂಡ ಚಡಪಡಿಸುತ್ತಾರಲ್ವಾ? ಮೂಲ ಪ್ರವೃತ್ತಿಗಳು ಕೂಡ ಎಲ್ಲಾ ಜೀವಿಗಳಲ್ಲಿಯೂ ಒಂದೇ ತರಹದಲ್ಲಿರುತ್ತೆ. ಉದಾಹರಣೆಗೆ ಕ್ರೋಧ, ಪ್ರಾಣಿಗಳಿಗೂ ಕೋಪ ಬರುತ್ತೆ. ಮನುಷ್ಯರಿಗೆ ತಾಯಿ ಇದ್ದಾಳೆ, ಮಗು ಹುಟ್ಟಿದ ತಕ್ಷಣನೇ ಅವಳಲ್ಲಿ ಮಮತೆ ಉಕ್ಕತ್ತೆ. ಹಸುವಿನಲ್ಲೂ ಕೂಡ ಇರತ್ತೆ. ಅದೇ ಮಮತೆ ನಿಮಗೆ ಬೇರೆ ಜೀವಿಗಳಲ್ಲೂ ಕಾಣತ್ತೆ ಅಲ್ವಾ? ಪಕ್ಷಿಗಳಲ್ಲೂ ಕಾಣತ್ತೆ. ಅದೇ ಮಮತೆ ಕೋಳಿಯಲ್ಲೂ ಕಂಡುಬರುತ್ತೆ, ಹೌದಲ್ವಾ? ಅಂದ್ರೆ ಚೈತನ್ಯ ಅಂದಮೇಲೆ ಎಲ್ಲರಲ್ಲೂ ಒಂದೇ ತರಹ ಇರತ್ತೆ, ಬರೀ ಅದರ ಅಭಿವ್ಯಕ್ತಿ ಮಾತ್ರ ಬೇರೆ ಬೇರೆ ರೀತಿಯಾಗಿರತ್ತೆ ಅಲ್ವಾ? ಈಗ ಮನುಷ್ಯರಲ್ಲೂ ಕೂಡ ಹೆಣ್ಣಿನಲ್ಲಿ ಮತ್ತು ಗಂಡಿನಲ್ಲಿ ಚೈತನ್ಯವು ಬೇರೆ ಬೇರೆ ರೀತಿಯಾಗಿ ಅಭಿವ್ಯಕ್ತಗೊಳ್ಳತ್ತೆ. ಆಗತ್ತೋ ಇಲ್ವೋ ಅದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ನೀವು ಅವರ ಮಾತುಕತೆ ಕೇಳಿದರೆ ಗೊತ್ತಾಗತ್ತೆ. ಹೆಂಗಸರು ಮಾತಾಡ್ತಾ ಇರ್ತಾರೆ, ಗಂಡಸರು ಮಾತಾಡ್ತಾ ಇರ್ತಾರೆ, ಆದರೆ ಅದರ ಮೂಲದಲ್ಲಿರುವ ಚೈತನ್ಯದ ತತ್ವ ಒಂದೇ ಆಗಿರುತ್ತೆ. ಹೆಣ್ಣು ಏನೇ ಮಾತಾಡಿದ್ರೂ ಕೂಡ ಅವಳು ಬಯಸೋದು ಮುಕ್ತಿಯನ್ನೇ. ಯಾಕಂದ್ರೆ ಹೆಣ್ಣಿಗೂ ಕೂಡ ಹುಟ್ಟಿನಿಂದಲೇ ಏನಿದೆ? ದುಃಖ. ಮತ್ತು ಗಂಡು ಕೂಡ ಏನೇ ಮಾತನಾಡಲಿ, ಅವನು ಕೂಡ ಬಯಸೋದು ಮುಕ್ತಿಯನ್ನೇ. ಯಾಕಂದ್ರೆ ಅವನಿಗೂ ಕೂಡ ಹುಟ್ಟಿನಿಂದಲೇ ಏನಿದೆ? ದುಃಖವಿದೆ, ದೇಹಭಾವವಿದೆ. ಮತ್ತು ದುಃಖ ಅನ್ನೋದು ಎಲ್ಲ ಜೀವಿಗಳಿಗೂ ಇರೋದೇ. ಹಾಗಾಗಿ ಯಾರಿಗೆ ವೇದಾಂತ ಅರ್ಥವಾಗುತ್ತೋ ಅವರು ಏನ್ ಹೇಳ್ತಾರಂದ್ರೆ, ಎಲ್ಲೆಲ್ಲಿ ಚೈತನ್ಯವಿದೆಯೋ ಅಲ್ಲೆಲ್ಲ ನನ್ನ ಚೈತನ್ಯವೇ ಇರೋದು. ಚೈತನ್ಯದ ವೃದ್ಧಿಯನ್ನೇ ಧರ್ಮ ಅನ್ನೋದಾದ್ರೆ ಈ ಚೈತನ್ಯ ಮುಕ್ತಿಗೆ ಯೋಗ್ಯ, ಆ ಚೈತನ್ಯ ಮೃತ್ಯುವಿಗೆ ಯೋಗ್ಯ ಎಂದು ಹೇಗೆ ಹೇಳೋಕೆ ಸಾಧ್ಯ? ಯಾರಿಗೆ ಆಗಲಿ ನಾನು ಹೇಗೆ ತೊಂದರೆ ಕೊಡೋಕೆ ಸಾಧ್ಯ? ಯಾರನ್ನಾದರೂ ಕೊಲ್ಲೋದು ನನ್ನಿಂದ ಹೇಗೆ ಸಾಧ್ಯ? ನಿಮಗೆ ಅರ್ಥವಾಗಲಿಲ್ವಾ ವೇದಾಂತಿ ಆಗೋದು ಅಂದ್ರೆ? ವೇದಾಂತವನ್ನ ಅರ್ಥ ಮಾಡಿಕೊಳ್ಳೋದಂದ್ರೆ ನಿಮಗೆ ಈ ಕಾನ್ಶಿಯಸ್ ಎಲಿಮೆಂಟ್ ಅನ್ನ ಬಿಟ್ಟು ಬೇರೆ ಮತ್ತಾವುದು ಮುಖ್ಯವಾಗಿ ಉಳಿದಿಲ್ಲ ಅಂತರ್ಥ. ಎಲ್ಲಿಯವರೆಗೂ ಅಂದ್ರೆ ಸತ್ಯ ಮತ್ತೆ ಆತ್ಮ ಕೂಡ ನಿಮಗೋಸ್ಕರ ಮುಖ್ಯವಲ್ಲ. ಯಾಕಂದ್ರೆ ಅವುಗಳನ್ನ ಯಾರು ನೋಡಿದಾರೆ? ಅವುಗಳನ್ನ ಬಲ್ಲವರು ಯಾರಿದ್ದಾರೆ? ಮುಕ್ತಿಯಂತೂ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಬರೀ ಬಂಧನಗಳನ್ನಷ್ಟೇ. ಹಾಗಾಗಿ ನನಗೆ ಅತ್ಯಂತ ಮುಖ್ಯವಾದ್ದೇನು? ನನ್ನ ಬಂಧನಗಳೇ ಅತಿ ಮುಖ್ಯವಾಗಿರೋದು ಅಲ್ವಾ? ಮತ್ತು ಬಂಧನಗಳಲ್ಲಿಯೇ ಒಂದು ಬಂಧನ ಹೇಗಿದೆ ಅಂದ್ರೆ, ನನ್ನ ಚೈತನ್ಯ ಮತ್ತು ಉಳಿದವರ ಚೈತನ್ಯವನ್ನು ಬೇರೆ ಬೇರೆ ಅಂತ ತಿಳಿಯೋದು. ಉಳಿದ ಚೈತನ್ಯವನ್ನು ನನ್ನ ಚೈತನ್ಯಕ್ಕಿಂತ ಭಿನ್ನ ಅಂತ ತಿಳ್ಕೊಳ್ಳೋದ್ರಿಂದಲೇ ನನ್ನೊಳಗೆ ಒಂದು ಸಂಗತಿ ಹುಟ್ಟಿಕೊಳ್ಳತ್ತೆ. ಅದಕ್ಕೇನಂತಾರೆ ಗೊತ್ತಾ? ಅಹಂಕಾರ. ನಾನು ಬೇರೆ, ಇದು ನನ್ನಿಂದ ಬೇರೆ ಅಂತ ಹೇಳಿದ್ರೆ ಅದೇ ನನ್ನ ಅಹಂಕಾರ, ಹೌದಲ್ವಾ? ಅಹಂ ಅಂದ್ರೆ ನಾನು, ಮತ್ತು ನಾನು ಅನ್ನೋದ್ರಲ್ಲಿ ನೀವು ಸೇರಿಲ್ಲ. ನೀವು ಬೇರೆ, ನಾನು ಬೇರೆ.
ಅರ್ಥವಾಗ್ತಾ ಇದೆಯಾ ಹೇಳಿದ್ದು? ಬಂಧನಗಳಲ್ಲೂ ಅತಿ ದೊಡ್ಡ ಬಂಧನ ಅಂದ್ರೆ ನನ್ನ ಚೈತನ್ಯ ಮತ್ತು ಉಳಿದವರ ಚೈತನ್ಯವನ್ನು ಬೇರೆ ಬೇರೆ ಅಂತ ತಿಳಿಯೋದು. ನನ್ನೆದುರುಗಡೆ ಒಂದು ಕೋಳಿ ಇದೆ ಅನ್ಕೋಳಿ, ಅದರ ಚೈತನ್ಯವನ್ನು ನನ್ನ ಚೈತನ್ಯಕ್ಕಿಂತ ಭಿನ್ನ ಅಂತ ತಿಳ್ಕೊಂಡಿದ್ದೀನಿ. ಇದು ನನ್ನ ಅಹಂಕಾರ ಅಲ್ವಾ? ಅಹಂಕಾರ ಅಂದ್ರೆ ನನಗೆ ನಾನೇ ತಂದುಕೊಂಡ ದುಃಖ. ಸಾಯೋದು ಆ ಕೋಳಿ ಮಾತ್ರವಲ್ಲ, ನಾನೂ ಕೂಡ ಸಾಯ್ತೀನಿ. ಹೇಳಿದ್ದು ಅರ್ಥವಾಗ್ತಿದೆಯಾ? ನೀವು ನಿಮ್ಮ ಬಗ್ಗೆ ಕರುಣೆಯಿಂದ ತುಂಬಿ ಹೋಗಬೇಕು. ಇದು ಮುಕ್ತಿಗೆ ಬೇಕಾಗೋ ಮೊದಲ ಸಂಗತಿ. ನಿಮ್ಮ ಬಗ್ಗೆ ನಿಮಗೆ ಸದ್ಭಾವನೆ ಇರಲೇಬೇಕಲ್ವಾ? ನಿಮ್ಮದೇ ಶುಭಚಿಂತಕರಾಗಿಲ್ಲ ಅಂದ್ರೆ ನಿಮ್ಮ ಉದ್ಧಾರ ಹೇಗೆ ಸಾಧ್ಯ? ಸಾಧ್ಯವಾ ನಿಮ್ಮ ಶುಭಚಿಂತಕರಾಗೋದಂದ್ರೆ ಚೈತನ್ಯದ ಶುಭಚಿಂತಕರಾಗೋದು. ನನ್ನೆದುರಿಗೆ ಒಂದು ಜೀವಂತ ಚೈತನ್ಯವಿದೆ ಮತ್ತು ನಾನು ಅದರ ಕತ್ತಿನ ಮೇಲೆ ಚೂರಿ ಇಡೋಕೆ ತಯಾರಿದ್ದೀನಿ ಅಂದ್ಮೇಲೆ ನಾನ್ ಹೇಗೆ ಚೈತನ್ಯದ ಶುಭಚಿಂತಕನಾಗೋಕೆ ಸಾಧ್ಯ? ತಿಂದ್ಹಾಕಿ ಬಿಡ್ತೀನಿ, ಅದನ್ನ ಪೀಡಿಸ್ತೀನಿ, ಅದರ ಮೇಲೆ ಏರಿ ಹೋಗ್ತೀನಿ, ಅದರ ಮಾಂಸವನ್ನು, ಮೊಟ್ಟೆಯನ್ನು, ಇಲ್ಲ ಅದರ ತುಪ್ಪಳವನ್ನು ಏನೇ ಸಿಕ್ಕರೂ ಲೂಟಿ ಮಾಡ್ತೀನಿ. ಎಷ್ಟು ರೀತಿಗಳಿಂದ ಹಿಂಸೆ ಕೊಡೋದಕ್ಕೆ ಸಾಧ್ಯವೋ ಅಷ್ಟು ರೀತಿಯಿಂದ ಹಿಂಸೆ ಕೊಡ್ತೀನಿ. ಅರ್ಥವಾಗ್ತಾ ಇಲ್ವಾ? ಮನುಷ್ಯರ ಉದ್ಧಾರದ ಬಗ್ಗೆ ಅಲ್ಲ ಹೇಳ್ತಿರೋದು. ಯಾಕಂದ್ರೆ ಮನುಷ್ಯ ಅನ್ನೋದ್ರಲ್ಲಿ ಇವೆಲ್ಲವೂ ಸೇರಿಬಿಡತ್ತೆ ಅಂತ ಅನ್ನಿಸಿಬಿಡಬಹುದು. ಆಗ ನೀವು ಹೇಳೋದೇನ್ ಗೊತ್ತಾ? ನಾನು ನನ್ನ ಚರ್ಮವನ್ನ ಉಜ್ಜಿ ಉಜ್ಜಿ ಹೊಳೆಯೋ ಥರ ಮಾಡ್ತಿದ್ರೆ ಅದು ಕೂಡ ನನ್ನ ಉದ್ಧಾರ ಮಾಡ್ಕೋತಾ ಇದ್ದೀನಿ ಅಂತಾಗತ್ತೆ. ಆದ್ರೆ ನಿಜವಾದ ಉದ್ಧಾರ ಆಗಬೇಕಿರೋದು ಚೈತನ್ಯದ್ದು. ವೇದಾಂತ ಯಾವಾಗಲೂ ಚೈತನ್ಯದ ಉತ್ಥಾನದ ಬಗ್ಗೆನೇ ಮಾತನಾಡುತ್ತೆ. ಚೈತನ್ಯ ಅದರಲ್ಲಿಯೂ ಕೂಡ ಇದೆ. ಅದರ ನೋವು ಮತ್ತು ನನ್ನ ಮುಕ್ತಿ ಇವೆರಡು ಒಟ್ಟಿಗಿರೋಕೆ ಹೇಗೆ ಸಾಧ್ಯವಾಗತ್ತೆ? ಸಾಧ್ಯನಾ ಏನಣ್ಣ? ಒಂದ್ ವೇಳೆ ನಾನು ಅದರ ಚೈತನ್ಯಕ್ಕೆ ದುಃಖ ಕೊಡೋದಕ್ಕೆ ಸಾಧ್ಯವಾಗ್ತಿದೆ ಅಂದ್ರೆ ಅದರರ್ಥ ನಾನು ಚೈತನ್ಯಕ್ಕೆ ದುಃಖ ಕೊಡಬಲ್ಲೆ ಅಂತಾಯ್ತು. ಅದರ ಚೈತನ್ಯಕ್ಕೆ ದುಃಖ ಕೊಡ್ತಾ ಇದ್ದೀನಿ ಅಂದ್ರೆ ಅದರರ್ಥ ನನ್ನ ಚೈತನ್ಯಕ್ಕೂ ಕೂಡ ದುಃಖ ಕೊಟ್ಟಂತಾಗಲ್ವಾ? ಅದಕ್ಕೆ ನಾನು ಪದೇ ಪದೇ ಹೇಳ್ತೀನಿ, ಯಾವ ವ್ಯಕ್ತಿ ಒಬ್ಬರ ಮೇಲೆ ಹಿಂಸೆ ಮಾಡ್ತಾನೋ ಅವನು ಎಲ್ಲರ ಮೇಲೆಯೂ ಹಿಂಸೆ ಮಾಡಿದಂತೆ. ಅಷ್ಟೇ ಅಲ್ಲ, ತನ್ನ ಮೇಲೂ ತಾನೇ ಹಿಂಸೆ ಮಾಡಿಕೊಂಡಂತೆ. ನೀವು ಯಾರಿಗಾದರೂ ದುಃಖ ಕೊಡ್ತಾ ಇದ್ದೀರಿ ಅಂತಾದ್ರೆ ಬೇರೆ ಯಾರಾದರೂ ನಿಮಗೆ ದುಃಖ ಕೊಟ್ಟರೂ ಅದನ್ನ ಸಹಿಸ್ಕೋತೀರಿ ಅಂತರ್ಥ. ನೀವು ಯಾರ ಮುಂದೆಯಾದ್ರೂ ತಲೆಬಾಗೋಕಾದ್ರೆ ನೀವು ಸುಮ್ಮನೆ ಅದನ್ನ ಸಹಿಸಿಕೊಳ್ಳೋದು ಮಾತ್ರ ಅಲ್ಲ, ನಿಮ್ಮ ಮುಂದೆನೂ ಯಾರಾದರೂ ತಲೆಬಾಗಬೇಕು ಅಂತ ಬಯಸ್ತೀರಿ. ನೋಡಲ್ವಾ ನೀವು? ಆಫೀಸಿನಲ್ಲಿ ಬಾಸ್ ಕೈಯಲ್ಲಿ ಬೈಸ್ಕೊಂಡು ಬರ್ತೀರಿ, ಮತ್ತೆ ಮನೆಯಲ್ಲಿ ಮಕ್ಕಳನ್ನ ಹೊಡಿತೀರಿ. ಇದೇನಿದು ನೀವು ಮಾಡಿದ್ದು? ಶೋಷಣೆಯನ್ನ ಸಹಿಸಿಕೊಂಡಿದ್ದೀರಿ ಅಂತರ್ಥ. ಆಫೀಸಿನಲ್ಲಿ ಶೋಷಕನನ್ನ ಸಹಿಸಿಕೊಂಡಿದ್ರಿ, ಅದಕ್ಕೋಸ್ಕರ ಮನೆಗೆ ಬಂದು ನೀವೇ ಶೋಷಕರಾಗಿ ಬಿಟ್ರಿ. ಅದರ ಕುತ್ತಿಗೆಯ ಮೇಲೆ ಯಾರೋ ಚೂರಿ ಹಾಕ್ತಾ ಇರೋದನ್ನ ನೀವು ಒಪ್ಕೊಂಡಿದ್ದೀರಿ ಅಂತಾದ್ರೆ ನಿಮ್ಮ ಕುತ್ತಿಗೆಯ ಮೇಲೂ ಚೂರಿ ಇಟ್ಟಾಗ ಸಹಿಸಿಕೊಳ್ಳಬೇಕಾಗತ್ತೆ. ಮತ್ತೆ ಇದು ಯಾವುದೋ ಪರಲೋಕದಲ್ಲಿ ಅಲ್ಲ, ಇಲ್ಲೇ ಆಗತ್ತೆ. ಯಾಕಂದ್ರೆ ಅದರೊಂದಿಗೆ ಅನ್ಯಾಯ ಮಾಡಿದ್ದೀರಿ ಅಂತ ನಿಮಗೆ ಗೊತ್ತು. ಈಗ ನಿಮ್ಮೊಂದಿಗೆ ಅನ್ಯಾಯವಾಗ್ತಿದೆ. ಅಂತರಂಗದಲ್ಲೂ ಒಂದು ನ್ಯಾಯದ ವ್ಯವಸ್ಥೆ ಇದೆ ಅಲ್ವಾ? ಅದು ಹೇಳತ್ತೆ, ಯಾಕೆ ಈಗ ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದೀಯಾ? ಬೇರೆಯವರನ್ನ ಶೋಷಣೆ ಮಾಡ್ತಿರ್ಬೇಕಾದ್ರೆ ಪ್ರಜ್ಞೆ ಎಲ್ಲಿತ್ತು? ಈಗ ನಿನ್ನೊಂದಿಗೆ ಅನ್ಯಾಯ ಆಗ್ತಿದೆ ಅಂತಾದ್ರೆ ಯಾಕೆ ಅಳ್ತೀಯಾ?
ನೋಡಿ, ಜ್ಞಾನಿಗಳಲ್ಲಿ ನಾನು ಸಂತ ಕಬೀರರನ್ನೇ ಯಾಕೆ ಅಗ್ರಗಣ್ಯ ಅಂತ ಭಾವಿಸ್ತೀನಿ? ಅದಕ್ಕೂ ಒಂದು ಕಾರಣ ಇದೆ. ಕರುಣೆಯ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಎಲ್ಲರ ಬಗ್ಗೆನೂ ನನಗೆ ಗೌರವವಿದೆ, ಎಲ್ಲ ಸಂತರ ಬಗ್ಗೆ. ಆದರೆ ಪಶುಗಳ ಹಿಂಸೆ ವಿರುದ್ಧ ಕಬೀರ ಸಾಹೇಬರು ಎಷ್ಟು ಪ್ರಖರವಾಗಿ ಮಾತನಾಡಿದ್ದಾರೋ ಅಷ್ಟು ಪ್ರಖರವಾಗಿ ಮತ್ತೆ ಬೇರೆ ಯಾರೂ ಮಾತನಾಡಿಲ್ಲ. ಅದು ಕೂಡ ಯಾವಾಗ ಪಶುಬಲಿ ಅನ್ನೋದು ಅತ್ಯಂತ ಸಾಮಾನ್ಯವಾಗಿದ್ದ ಕಾಲದಲ್ಲಿ. ಮುಸ್ಲಿಮರಲ್ಲಂತೂ ಮಾಂಸ ಗೋಮಾಂಸದ ಪರಂಪರೆ ಇದ್ದೇ ಇತ್ತು. ಹಿಂದೂಗಳಲ್ಲಿಯೂ ಕೂಡ ಕರ್ಮಕಾಂಡಗಳ ಹೆಸರಿನಲ್ಲಿ ಸಾಕಷ್ಟು ಬಲಿಗಳನ್ನು ಕೊಡಲಾಗ್ತಿತ್ತು. ಸಾಕಷ್ಟು ಜಾನುವಾರುಗಳ ರಕ್ತವನ್ನ ಹರಿಸಲಾಗ್ತಿತ್ತು. ಅಂಥ ಸಮಯದಲ್ಲಿ ಅವರು ದಿಟ್ಟತನದಿಂದ ಮಾತನಾಡಿದ್ರು. ಪ್ರಾಣಿ ಹಿಂಸೆ ವಿರುದ್ಧವಾಗಿ ತುಂಬಾ ಮಾತನಾಡಿದ್ರು. ಅವರು ಎಲ್ಲಿವರೆಗೂ ಹೇಳಿದ್ರಂದ್ರೆ, ವೇದಗಳಲ್ಲಿ ಪ್ರಾಣಿಹಿಂಸೆಯ ಬಗ್ಗೆ ಉಲ್ಲೇಖವಿದ್ದಿದ್ದೇ ಆದ್ರೆ ಆ ವೇದಗಳನ್ನು ಕೂಡ ಸುಳ್ಳು ಅಂತಂದ್ರು. ಅವರು ಹೇಳಿದ ಒಂದು ದೋಹ ಇದೆ, ಆಮೇಲೆ ನೋಡಿ ಒಂದ್ಸಲ. ಸದ್ಯಕ್ಕೆ ನೆನಪಿರುವಷ್ಟು ಹೇಳಿಬಿಡ್ತೀನಿ.
अश्वमेध, अजमेध, गौमेध, ऐसे कुछ करके कहें कबीर अधर्म को धर्म बतावें वेद।
ಅಜಮೇಧ ಅಂದರೆ ಮೇಕೆಯನ್ನ ಬಲಿ ಕೊಡೋದು, ಅಶ್ವಮೇಧ ಅಂದರೆ ಕುದುರೆಯನ್ನು ಬಲಿ ಕೊಡೋದು, ಗೌಮೇಧ ಅಂದರೆ ಹಸುವನ್ನು ಬಲಿ ಕೊಡೋದು. ಇವೆಲ್ಲದರ ಬಗ್ಗೆ ಅದರಲ್ಲಿ ಇದ್ದಿದ್ದೇ ಆದ್ರೆ ಸಂತ ಕಬೀರಂತಾರೆ ವೇದಗಳು ಕೂಡ ಧರ್ಮದ ಹೆಸರಿನಲ್ಲಿ ಅಧರ್ಮವನ್ನೇ ಹೇಳ್ತಾ ಇವೆ ಅಂತ. ಅವರು ವೇದಗಳ ವಿರುದ್ಧವೂ ತೊಡೆತಟ್ಟಿ ನಿಂತಿದ್ರು. ಒಂದ್ವೇಳೆ ನೀವು ವೇದಗಳ ಉಲ್ಲೇಖ ಕೊಟ್ಟು ಪ್ರಾಣಿ ಹಿಂಸೆಯನ್ನು ಸರಿಯಿದೆ ಅಂತ ವಾದಿಸಿದರೆ ನಾನು ವೇದಗಳನ್ನೇ ತಿರಸ್ಕರಿಸಿ ಬಿಡ್ತೀನಿ, ಆದ್ರೆ ಆ ಪ್ರಾಣಿಗೆ ಆಗ್ತಾ ಇರೋ ಅನ್ಯಾಯವನ್ನ ನನ್ನಿಂದ ನೋಡೋಕ್ಕಾಗಲ್ಲ ಅಂತಿದ್ರು. ಮಾಂಸಾಹಾರಕ್ಕೆ ಸಂಬಂಧಪಟ್ಟಂತೆ ಸಾಖಿಗಳ ಸಂಗ್ರಹ ಯಾರಾದರೂ ಈಗಲೇ ತಂದು ನನಗೆ ಕೊಟ್ಟರೆ ನಿಮಗೆಲ್ಲ ಓದಿ ಹೇಳಿಬಿಡ್ತಿದ್ದೆ. ಪೂರ್ಣ ಸಾಖಿ ಗ್ರಂಥವೂ ಕೂಡ ನಮ್ಮಲ್ಲಿ ಇರಲಿಕ್ಕಿಲ್ಲ ಅಲ್ವಾ? ಇಡೀ ಸಂಪುಟ ಕೊಡಿ, 30-40 ಸಾಖಿಗಳಿವೆ. ಕೇಳಿಸಿಕೊಳ್ಳಿ.
ಇನ್ಮುಂದೆ ಸೆಷನ್ಗೆ ಕನ್ನಡಕವನ್ನು ತಂದಿಡಿ, ಬೇಕಾಗತ್ತಲ್ವಾ ಓದಕ್ಕೆ?
मांसाहारी मानवा प्रत्यक्ष राक्षस अंग, ताकि संगत मत करो पड़त भजन में भंग।
ಯಾವುದೇ ಮುಚ್ಚುಮರೆ ಇಲ್ಲ, ಏನೂ ಗೊಂದಲ ಇಲ್ಲ, ನೇರ ನೇರ ಮಾತು. ನೀನು ಮಾಂಸಾಹಾರಿಯಾಗಿದ್ರೆ ನೀನು ರಾಕ್ಷಸ ಅಷ್ಟೇ, ನೀನು ಮನುಷ್ಯನಲ್ಲ. ಇಲ್ಲಿಂದ ತೊಲಗು. ಮಾಂಸಾಹಾರಿ ಮಾನವ ಪ್ರತ್ಯಕ್ಷ ರಾಕ್ಷಸ ಅಂಗ್, ತಾಕಿ ಸಂಗತ್ ಮತ್ ಕರೋ ಪಡತ್ ಭಜನ್ ಮೇ ಭಂಗ್. ಮಾಂಸ್ ಮಛ್ರಿಯಾ ಖಾತ್ ಹೈ.
मांस मछरिया खात हैं सुरा पान सो हेत, ते नर जड़ से जाएंगे ज्यों मूरी को खेत।
ಮೇಲ್ಮೇಲಿನಿಂದ ಕತ್ತರಿಸಿದಂತೆಲ್ಲ ಮೂಲಂಗಿ ಇರತ್ತಲ್ವಾ, ಅದರ ಎಲೆಗಳನ್ನ ಮಾತ್ರ ಕೀಳ್ತಾರಾ, ಬೇರು ಸಮೇತ ಕಿತ್ತು ಎಸಿತಾರೆ. ಹಾಗೆ ನೀವು ಕೂಡ ಬೇರು ಸಹಿತ ನಾಶವಾಗಿ ಹೋಗ್ತೀರಿ.
मांस मांस सब एक है, मुर्गी हिरनी गाय, आंख देख नर खात है ते नर नरक ही जाए।
ಎಲ್ಲದರ ಮಾಂಸವೂ ಒಂದೇ ರೀತಿನೇ, ಇಂತಿಂಥ ಪ್ರಾಣಿಯನ್ನ ಕೊಲ್ಲಬಾರದು ಅಂತೆಲ್ಲ ಹೇಳಬೇಡಿ. ವಿಶೇಷವಾಗಿ ಗೋವಿನ ಬಗ್ಗೆ ನಾವು ಹೇಳ್ತಿರ್ತೀವಲ್ವಾ, ಗೋವು ಅಂದ್ರೆ ಪೂಜನೀಯ, ಮಾತೃ ಸಮಾನ ಅಂತ. ಆದರೆ ಒಂದು ಕಡೆ ಹಸುವನ್ನ ತಾಯಿ ಅಂತ ಹೇಳ್ತಿರ್ತೀವಿ, ಇನ್ನೊಂದು ಕಡೆ ಕೋಳಿ ಮತ್ತಿತರ ಪ್ರಾಣಿಗಳನ್ನ ಕೊಂದು ತಿಂತೀವಿ. ಇಲ್ಲಿ ಹೇಳ್ತಿರೋದೇನೆಂದ್ರೆ ಎಲ್ಲ ಪ್ರಾಣಿಗಳ ಜೀವವೂ ಒಂದೇ, ಎಲ್ಲ ಪ್ರಾಣಿಗಳ ಮಾಂಸ ಕೂಡ ಒಂದೇ, ಎಲ್ಲದರ ನೋವು ಕೂಡ ಒಂದೇ ರೀತಿ. ಹಾಗಾಗಿ ಯಾರಿಗೆ ಆಗಲಿ ನೀನು ತೊಂದರೆ ಕೊಡ್ತಾ ಇದೀಯಾ ಅಂತಾದ್ರೆ ವಿಷಯ ಏನ್ ಗೊತ್ತಾ, ಇತರರ ಮಾಂಸ ತಿನ್ನೋದು ಕೆಳಸ್ತರದ ಚೈತನ್ಯಕ್ಕೆ ಸರಿ ಇರಬಹುದು, ಆದರೆ ಉನ್ನತ ಚೈತನ್ಯಕ್ಕೆ ಅದು ಸರಿಯಲ್ಲ. ಹಾಗಾಗಿ
तो कहा ये कुकुर को भक्ष्य मनुष्य देह क्यों खाए, मुख में आमिष मेली है नरक पड़े सो जाए।
ನಾಯಿ ಒಂದು ಕೆಳಮಟ್ಟದ ಜೀವಿ, ಒಂದ್ ವೇಳೆ ಅದು ಮಾಂಸ ತಿಂದ್ರೆ ಪರವಾಗಿಲ್ಲ, ಆದರೆ ನಿಮ್ಮನ್ನ ನೀವು ಮನುಷ್ಯರು ಅಂತ ಹೇಳ್ಕೋತೀರಲ್ವಾ, ನೀವ್ ಹೇಗೆ ಮಾಂಸ ತಿಂದ್ರಿ? ಇದರ ತಾತ್ಪರ್ಯವಿಷ್ಟೇ, ನೀವು ಮಾಂಸ ತಿಂತಾ ಇದ್ದೀರಿ ಅಂತಾದ್ರೆ ನಿಮ್ಮನ್ನು ಕೂಡ ಮನುಷ್ಯರು ಅಂತ ಕರೀದೆ ನಾಯಿ ಅಂತಾನೆ ಕರಿಬೇಕು. ಬ್ರಾಹ್ಮಣರನ್ನು ಕೂಡ ಟೀಕಿಸದೆ ಬಿಟ್ಟಿಲ್ಲ.
तामस बेधे ब्राह्मणा मांस मछरिया खाए, पाए लगे सुख मानही राम कहे जरि जाए।
ಇದರರ್ಥ ಏನಂದ್ರೆ ಈ ಬ್ರಾಹ್ಮಣರೆಲ್ಲರೂ ಮೀನು ಮಾಂಸ ತಿಂತಾರೆ, ಒಮ್ಮೆ ಯಜ್ಞ ಮಾಡ್ತಾರೆ, ಒಮ್ಮೆ ಬಲಿ ಕೊಡ್ತಾರೆ. ಇವರು ಯಾವ ರೀತಿ ಅಂದ್ರೆ ಇವರಿಗೆ ಮತ್ತೇನು ಬೇಡ, ಜನ ಇವರ ಕಾಲಿಗೆ ಬಿದ್ರೆ ಸಾಕು, ಆಗ ಮಾತ್ರ ಇವರಿಗೆ ಸಂತೋಷ. ಆದ್ರೆ ಇವರ ಬಾಯಿಯಿಂದ ಅಪ್ಪಿತಪ್ಪಿಯೂ ರಾಮನಾಮ ಹೊರಡಲ್ಲ. ರಾಮ ಅಂದ್ರೆ ಸಾಕು, ಇವರ ಬಾಯಿ ಸೀದು ಹೋದಂತಾಡ್ತಾರೆ.
सकल बरन एकत्र हुए शक्ति पूज मिलि खाएं, हरिदासन को भ्रमित करी केवल जमपुर जाएं।
ತಂತ್ರ ಸಾಧನೆಯ ಮಾರ್ಗದಲ್ಲಿರುವಂಥವರು ಅಂದ್ರೆ ಶಕ್ತಿಯ ಉಪಾಸಕರಿರ್ತಾರಲ್ಲ, ಶಾಕ್ತ ಪಂಥದವರು, ಅವರಿಗೆ ಇದನ್ನ ಹೇಳಲಾಗಿದೆ. ಇವರೆಲ್ಲ ಸೇರ್ಕೊಂಡು ಶಕ್ತಿಯ ಆರಾಧನೆ ಹೆಸರಿನಲ್ಲಿ ಕುರಿಕೋಳಿಯನ್ನ ಕತ್ತರಿಸಿ ತಿಂತಾರೆ. ಇದೆಲ್ಲ ಏನಿಲ್ಲ, ಸರಿದಾರಿಯಲ್ಲಿರೋರನ್ನ ತಪ್ಪು ದಾರಿಗೆಳೆದು ಅವರ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾರೆ. ಇವರೆಲ್ಲ ಕೊನೆಗೆ ಸಂಕಟಪಟ್ಟು ಸತ್ತು ಹೋಗ್ತಾರಷ್ಟೇ.
जीव हने हिंसा करे प्रगट पाप सरि होए, पाप सबन को देखिया पुण्य न देखा कोय।
ಅಂದ್ರೆ ಯಾವುದೋ ಜೀವಿಗೆ ಹಿಂಸೆ ಕೊಟ್ಟು ಅದರಿಂದ ನಿನಗೆ ಪುಣ್ಯ ಸಿಗತ್ತೆ ಅನ್ಕೊಂಡಿದ್ರೆ ಅದು ನಿನ್ನ ದಡ್ಡತನ, ನಿನ್ನ ಮೇಲೆ ಪಾಪದ ಹೊರೆ ಮಾತ್ರ ಇರತ್ತೆ. ಇದು ಕೂಡ ಅದೇ ರೀತಿಯಲ್ಲಿದೆ.
तिल भर मछरी खाए के कोटि गौ दे दान, काशी करवट लै मरे तो भी नरक निदान।
ಇದರ ಅರ್ಥ ಏನಂದ್ರೆ, ನೀವು ಸಾವಿರಾರು ಹಸುಗಳನ್ನು ದಾನ ಮಾಡಿದ್ರೂ ಕೂಡ, ಪುಣ್ಯ ಸಿಗತ್ತೆ ಅನ್ಕೊಂಡು ನಾನಾ ಪ್ರಕಾರದ ಧಾರ್ಮಿಕ ಕರ್ಮಕಾಂಡಗಳನ್ನ ಮಾಡಿದ್ರೂ ಕೂಡ, ಒಂದ್ ವೇಳೆ ನೀವು ಎಳ್ಳು ಕಾಳಿನಷ್ಟು ಮಾಂಸ ತಿಂದಿದ್ದೇ ಆದ್ರೆ ನೀವು ಅದರ ಪಾಪದಿಂದ ತಪ್ಪಿಸಿಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಮಾಂಸಾಹಾರ ಮಾಡಿದ್ರೂ ಕೂಡ, ನಂತರ ಎಷ್ಟೇ ಶುದ್ಧಿ ಕ್ರಮಗಳನ್ನ ಕೈಗೊಂಡ್ರೂ ಕೂಡ ಅದರಿಂದ ನಿಮಗೆ ಬಿಡುಗಡೆ ಇಲ್ಲ.
काटा कूटी जे करे ते पाखंडी भेष, निश्चय राम न जानही कह कबीर संदेश।
ಅಂದ್ರೆ ಈ ಕಡಿಯೋದು ಕತ್ತರಿಸೋದೆಲ್ಲ ಮಾಡ್ತಾರಲ್ಲ, ಇವರೆಲ್ಲ ಒಂದ್ ರೀತಿ ನಯವಂಚಕರು, ಇವರು ರಾಮನನ್ನು ಅರಿತವರಲ್ಲ. ಇದೇ ಕಬೀರರ ಸಂದೇಶ. ಇದಂತೂ ತುಂಬಾ ಚೆನ್ನಾಗಿದೆ.
पीर सबन की एक सी मूरख जाने नाही, अपना गला कटाए के भिस्त बसै क्यों नाही।
ಸಾಮಾನ್ಯವಾಗಿ ಬಕ್ರೀದ್ನಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಬಲಿ ಕೊಡಬೇಕಾದ್ರೆ ಅದರ ಹಿಂದಿರುವ ತರ್ಕವೇನೆಂದ್ರೆ, ಈ ಮೇಕೆಯ ಕುತ್ತಿಗೆಗೆ ಚೂರಿ ತಾಗಿದ ತಕ್ಷಣವೇ ಅದು ನೇರವಾಗಿ ಸ್ವರ್ಗ ತಲುಪತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ ಅಂಥವರಿಗೋಸ್ಕರ ಇದನ್ನು ಹೇಳಿದ್ದು. ಅಣ್ಣ, ಎಲ್ಲರ ನೋವು ಒಂದೇ, ನೀನೇಕೆ ಇಂಥ ಮೂರ್ಖತನ ಮಾಡ್ತಾ ಇದೀಯಾ? ಅದರ ಕತ್ತು ಕತ್ತರಿಸಿದರೆ ಏನ್ ಬಂತು? ಕತ್ತು ಕತ್ತರಿಸಿದರೆ ಸ್ವರ್ಗ ಸಿಗತ್ತೆ ಅನ್ನೋದೇ ನಿಜವಾದ್ರೆ ನೀನೇ ಮೊದಲು ನಿನ್ನ ಕತ್ತು ಕತ್ತರಿಸ್ಕೊಂಡು ಸ್ವರ್ಗಕ್ಕೆ ಹೋಗ್ಬೇಕಲ್ಲ. ನಿನ್ನದೇ ಕತ್ತು ಕೊಯ್ದುಕೊಂಡು ಸ್ವರ್ಗದಲ್ಲಿರೋಕೆ ಯಾಕಾಗಲ್ಲ? ನೀನು ಮೊದಲು ಹೋಗಲ್ಲಿಗೆ.
अजामेध गोमेध जग अश्वमेध नरमेध, कहें कबीर अधर्म को धर्म बतावे वेद।
ಯಾರ ಕತ್ತನ್ನು ನೀನಿಂದು ಕತ್ತರಿಸ್ತಾ ಇದೀಯೋ, ವಾಸ್ತವದಲ್ಲಿ ಅದರ ಕತ್ತನ್ನಲ್ಲ, ನೀನು ನಿನ್ನದೇ ಕತ್ತನ್ನು ಕತ್ತರಿಸ್ಕೋತಾ ಇದೀಯಾ. ಅದನ್ನ ಮಾಡಬೇಡ.
ಇನ್ನೂ ಏನೇನೋ ಇದೆ. ಮುರ್ಗಿ ಕಹೆ ಮುಲ್ಲಾಸೆ, ಬಕ್ರಿ ಕಹೆ ಮುಲ್ಲಾಸೆ ಅಂತ ಇನ್ನೂ ಏನೇನೋ ತುಂಬಾ ಇದೆ. ಮೌಲಾನ ಇರ್ತಾನಲ್ಲ, ಮೌಲ್ವಿ, ಆ ಮೌಲ್ವಿಗೆ ಮೇಕೆ ಮರಿ ಹೇಳ್ತಾ ಇದೆ ಅಂತೆ. ಗೊತ್ತಿಲ್ಲ ಏನ್ ಹೇಳ್ತಾ ಇದೆಯೋ ಏನೋ, ಈಗದು ನನಗೆ ಮರೆತು ಹೋಗಿದೆ. ಹಾ, ಇದನ್ನೇ ಹೇಳ್ತಾ ಇರಬೇಕು. ಮಗನೇ, ನೀನು ಈಗ ನನ್ನ ಚರ್ಮವನ್ನ ಸುಲಿತಾ ಇದೀಯಾ, ಒಂದು ದಿನ ಬರುತ್ತೆ, ಆಗ ನಾನು ನಿನ್ನ ಚರ್ಮ ಸುಲಿತೀನಿ. ಒಟ್ನಲ್ಲಿ ಇಲ್ಲಿ ವಿಷಯ ಏನಪ್ಪಾ ಅಂದ್ರೆ, ನಾನು ಹೇಗಿದ್ದೇನೋ ಹಾಗೆ ಆ ಜೀವವನ್ನು ಕೂಡ ನೋಡಲಾಗ್ತಿದೆ. ಅದರಲ್ಲೂ ಕೂಡ ನನ್ನಲ್ಲಿರುವಷ್ಟೇ ಚೈತನ್ಯವಿದೆ. ಅದನ್ನು ಕೂಡ ಒಂದು ಪರ್ಸನ್ ಥರ ನೋಡಲಾಗ್ತಿದೆ. ನೀವು ಒಂದು ಜೀವವನ್ನ ಪರ್ಸನ್ ಅಂತ ನೋಡಿದಾಗ ಆಗ ಅದಕ್ಕೆ ಪರ್ಸನಲ್ ರೈಟ್ಸ್ ಕೊಡಬೇಕಲ್ವಾ? ಮತ್ತು ಹಕ್ಕುಗಳ ವಿಚಾರದಲ್ಲಿ ಮೊದಲು ಯಾವ ಹಕ್ಕು ಬರುತ್ತೆ? ಬದುಕುವ ಹಕ್ಕು. ಅದಕ್ಕೂ ಕೂಡ ಬದುಕುವ ಹಕ್ಕು ಇದೆಯಲ್ವಾ? ಒಂದು ಜೀವಿಯಿಂದ ಅದರ ಅತ್ಯಂತ ಮೂಲಭೂತ ಹಕ್ಕನ್ನೇ ಕಸಿದುಕೊಳ್ಳೋದು ಅಂದ್ರೆ ಯಾವ ನಾಗರಿಕತೆ? ಅದಕ್ಕೂ ಕೂಡ ಬದುಕಬೇಕು ಅನ್ನೋ ಆಸೆ ಇರುತ್ತೆ. ನೀವದನ್ನ ಹೇಗೆ ಕೊಂದು ಬಿಟ್ರಿ? ಸಮರ್ಥನೆಗೆ ನಿಮ್ಮ ಹತ್ರ ಇರೋದು ಒಂದೇ ವಾದ, ಅದು ಅಂದ್ರೆ ಶಕ್ತಿಯ ವಾದ. ನನ್ನ ಹತ್ರ ಶಕ್ತಿ ಇದೆ, ಅದಕ್ಕೆ ಕೊಂದೆ. ಬೇರೆ ಯಾವ ತರ್ಕವೂ ನಿಮ್ಮ ಹತ್ರ ಇಲ್ಲ. ಇತ್ತೀಚೆಗೆ ಗಿಡಮರಗಳಲ್ಲಿ ಕೂಡ ಜೀವ ಇರತ್ತೆ ಅನ್ನೋ ತರ್ಕ ಕೊಡಲಾಗ್ತಿದೆ. ಅಂಥವರಿಗೆ ನಾನು ಹೇಳೋದೇನೆಂದ್ರೆ, ಹೌದು ಸ್ವಾಮಿ, ನಿಮ್ಮಲ್ಲಿರುವ ಕರುಣಾಭಾವ ಕಂಡು ನಾನೇ ನಿಮ್ಮ ಫ್ಯಾನ್ ಆಗಿ ಬಿಟ್ಟೆ. ನೀವು ಗಿಡಮರಗಳ ಮೇಲೂ ಇಷ್ಟು ಕರುಣೆ ತೋರಿಸ್ತಿದ್ದೀರಿ ಅಂದ್ರೆ ನೀವು ಗ್ರೇಟ್. ಆದರೆ ಸ್ವಾಮಿ, ನೀವು ಗಿಡಮರಗಳನ್ನು ಉಳಿಸಬೇಕು ಅಂದ್ಕೊಂಡಿದ್ರೆ, ನೀವು ಹೇಳ್ತಿರೋವಂತೆ ಗಿಡಮರಗಳಲ್ಲೂ ಜೀವ ಇದೆ ಅನ್ನೋದಾದ್ರೆ, ಆಗ ಮೇಕೆ ಮಾಂಸವನ್ನು ತಿನ್ಬೇಡಿ. ಯಾಕಂದ್ರೆ ನೀವು ಸಸ್ಯಾಹಾರಿ ಆಗಿದ್ರೆ ಒಂದು ಗಿಡವನ್ನ ಕೊಲ್ತೀರಿ. ಅದೇ ನೀವು ಮಾಂಸಾಹಾರಿಯಾಗಿದ್ರೆ ಆ ಮೇಕೆ ನಿಮ್ಮ ಪ್ಲೇಟಿಗೆ ಬರೋವಷ್ಟರಲ್ಲಿ ಕನಿಷ್ಠ 100 ಗಿಡಗಳನ್ನ ಕೊಂದಿರ್ತೀರಿ. ಅರ್ಥವಾಗ್ತಾ ಇದೆಯಾ? ಒಂದ್ ವೇಳೆ ನೀವು ಅರ್ಧ ಕಿಲೋ ಅನ್ನ ಮಾಡಿದ್ರೆ ಅದಕ್ಕೋಸ್ಕರ ಎಷ್ಟು ಗಿಡಗಳನ್ನ ನೀವು ಕಡಿಬೇಕಾಗತ್ತೆ ಅಂತ ಒಮ್ಮೆ ಲೆಕ್ಕ ಹಾಕಿ. ಅದೇ ನೀವು ಅರ್ಧ ಕಿಲೋ ಮಾಂಸ ಬೇಯಿಸಿದ್ರೆ ಆ ಅರ್ಧ ಕಿಲೋ ಮಾಂಸಕ್ಕಾಗಿ ಆ ಮೇಕೆ ಎಷ್ಟು ಗಿಡಗಳನ್ನ ತಿಂದಿರಬಹುದು ಅನ್ನೋದನ್ನು ನೋಡಿ. ಮತ್ತು ಆ ಮೇಕೆ ಸಹಜವಾಗಿ ಹುಟ್ಟೋದಿಲ್ಲ, ನೀವೇ ಬಲವಂತವಾಗಿ ಅದನ್ನ ಹುಟ್ಟಿಸ್ತೀರಿ. ನಂತರ ಅದಕ್ಕೆ ಬಲವಂತವಾಗಿ ಆಹಾರ ಕೊಡ್ತೀರಿ. ಮೇಲೆ ನಿಮ್ಮ ತರ್ಕ ಏನಂದ್ರೆ ಗಿಡಗಳಲ್ಲೂ ಮನುಷ್ಯರಷ್ಟೇ ಚೈತನ್ಯವಿದೆ ಅಂತ. ಆ ತರ್ಕ ತಪ್ಪು. ಅದನ್ನು ಒಪ್ಕೊಂಡ್ರೂ ಕೂಡ ಆ ಗಿಡಗಳನ್ನ ಕೊಲ್ಲಲಾಗ್ತಿದೆ. ಹಾಗಾಗಿ ಆ ಗಿಡಗಳನ್ನು ಉಳಿಸಬೇಕು ಅನ್ಕೊಂಡಾಗಲೂ ಮಾಂಸಾಹಾರ ಬಿಡಬೇಕಾಗತ್ತೆ. ಗಿಡಗಳನ್ನ ಉಳಿಸಬೇಕಾದ್ರೆ ಕೂಡ ಮಾಂಸಾಹಾರವನ್ನ ತ್ಯಜಿಸಲೇಬೇಕಾಗತ್ತೆ.